Prajabala ನ್ಯೂಸ್ಗೆ ಸ್ವಾಗತ.
ಇವತ್ತು ನಮಗ ಬಹಳ ದುಃಖ ಆಗೈತಿ. ನಮ್ಮ ಮೇಟಿ ಸಾಹೇಬ್ರ ಇವತ್ತ ಇದು ಬಿಟ್ಟು ಹೋಗ್ಯಾರ. ಆದ್ರ ಚಲೋ ವ್ಯಕ್ತಿ ಅವರು, ಚಲೋ MLA ಅವ್ರ. ಅವ್ರಂತ MLA ಇಲ್ಲಿ ಬಾಗಲಕೋಟೆಗೆ ಮತ್ತೊಮ್ಮೆ ಬರ್ಬೇಕಂದ್ರ ಅವ್ರಂತ MLAನ ಬರ್ಬೇಕ. ಆದ್ರ ಎಲ್ಲಾರ ಕಷ್ಟಕ್ಕ ಸುಖಕ್ಕ ಎಲ್ಲಾರ್ಗು ಇದು ಬರ್ತಿದ್ರ. ಅಂತ MLA ಇವತ್ ನಾವ್ ಕಳ್ಕೊಂತೀವಿ, ನಮಗ್ ಬಹಳ ಬೇಜಾರಾಗೈತಿ. ಆ MLA ಅವ್ರ ಸಂಬಂಧ ನಾವ್ ಎಷ್ಟ್ ಹೇಳಿದ್ರು ಕಡಿಮೆ ಐತಿ. ಆ MLA ಅವ್ರ ಮುಂದಿನ ಜಲಮದಾಗು ಅವ್ರಿಗೆ ದೇವ್ರ ಇದು ಮಾಡ್ಲಿ. ಅವ್ರಿಗೆ ಕಳ್ಕೊಂಡಿದ್ ನಮಗ್ ಬಹಳ ಅಫ್ಸೋಸ್ ಆಗಾಕತ್ತೈತಿ ಇವತ್ತು. ಇಂಥ MLA ನಮ್ಗ ಬಾಗಲಕೋಟೆಗೆ ಇಂಥ MLA ಬರ್ಲಿ ಅಂತ ಕೇಸಿ ನಾವ್ ಎಲ್ಲಾರ್ಗು ಇದು ಮಾಡ್ತೀವಿ. ಸಾಧನೆ ಎಲ್ಲಾ ಬಡವ್ರಿಗೆ ಏನ ಏನ ಇರ್ಲಿ ಬಡವ್ರಿಗೆ ಸಾಥ್ ಕೊಟ್ಟಾರ ಅವ್ರು. ಬಡವ್ರ ಮಂದಿಗೆ ಯಾರಿಗೇ ಹೋಗ್ಲಿ ಗೌರವ ಕೊಟ್ಟಾರ. ಸಣ್ಣ ಹುಡುಗ ಹೋದ್ರು ಗೌರವ ಕೊಟ್ಟಾರ. ಅಂತ MLA ನಾವು ಇನ್ನ ಮಟ್ಟ ಎಲ್ಲಿ ನೋಡಿಲ್ಲ. ಅವ್ರು ಅಟ್ಟ ಹಿರಿಯ ಮನುಷ್ಯರ ಆದ್ರೂ ಎಲ್ಲಾ ಸಣ್ಣವರು ದೊಡ್ಡವರು ಎಲ್ಲಾರು ತಗೊಂಡ್ ಹೋಗ್ತಿದ್ರ. ಅಂತ MLA ಅವ್ರಿಗೆ ಇವತ್ತು ಕಳ್ಕೊಂಡೀವಿ, ನಮಗ್ ಬಹಳ ಬೇಜಾರ್ ಅನ್ಸಾಕತೈತಿ. ನಮ್ಮ MLA ಸಾಹೇಬ್ರಿಗೆ ಶ್ರದ್ಧಾಂಜಲಿ ಅವರಿಗೆ ತಲುಪಬೇಕಂತ ಕೇಸಿ ನಾನು ಇದಕ್ಕೆ ದೇವರಿಗೆ ಇದ ಪ್ರಾರ್ಥನಾವನ್ನು ಮಾಡುತ್ತೇನೆ. ಎಲ್ಲ ಹಿರಿಯರು ಮತ್ತ ಅಣ್ತಮ್ಮಂದ್ರಲಿಂತ್ರ ನಾ ಅವರಿಗೆ ಹೃದಯಪೂರ್ವವಾಗಿ ಶ್ರದ್ಧಾಂಜಲಿಯನ್ನು ಕೊಡ್ತಿದ್ದೇನೆ.
ನಮ್ಮ MLA ರೀ ಚಲೋ ಇದ್ದನ್ರಿ. ಭಾರಿ ಇದು ಮಾಡ್ಯಾನ, ಬಡವ್ರಿಗೆ ಸಹಾಯ ಮಾಡ್ಯಾನ. ಅಕ್ಕಿ ಅವು ಎಲ್ಲ ಫ್ರೀ ಕೊಟ್ಟಾನ್ರಿ.